ಕೊಡಗಿನಲ್ಲಿ ಸಿ ಮತ್ತು ಡಿ ಭೂಮಿ ಸಮಸ್ಯೆ ವಿರುದ್ಧ ಜಿಲ್ಲೆಯ ಶಾಸಕದ್ವಯರೇ ಹೋರಾಟ ಮಾಡಿದ್ದಾರೆ. ಈ ನಾಟಕ ಬೇಕಿತ್ತೇ? ಸಮಸ್ಯೆಗೆ ಪರಿಹಾರ ಸಿಕ್ಕಿದೆಯೇ ಎಂದು ಕೊಡಗು ಬಿಜೆಪಿ ಅಧ್ಯಕ್ಷ ನಾಪಂಡ ರವಿ ಕಾಳಪ್ಪ ಮಾರ್ಮಿಕವಾಗಿ ಪ್ರಶ್ನಿಸಿದರು. ಮಾಧ್ಯಮಗೋಷ್ಠಿಯಲ್ಲಿ ಈ ಬಗ್ಗೆ ರವಿ ಕಾಳಪ್ಪ ಮಾತನಾಡಿದ್ದಾರೆ. ಒಂದೆಡೆ ಸಿ ಮತ್ತು ಡಿ ಭೂಮಿ ಹೋರಾಟದ ನೇತೃತ್ವ ವಹಿಸಿದವರು ಮಡಿಕೇರಿ ಶಾಸಕ ಡಾಕ್ಟರ್ ಮಂತರ್ಗೌಡ, ಇನ್ನೊಂದೆಡೆ ಕೊಡಗು ವಿವಿ ಉಳಿಸುವ ಹೋರಾಟದ ನೇತೃತ್ವ ವಹಿಸಿದವರು ಕಾಂಗ್ರೆಸ್ ಮುಖಂಡ ವಿಪಿ ಶಶಿಧರ್. ಇದೆಲ್ಲ ತೋರ್ಪಡಿಕೆಯ ಹೋರಾಟ ಎಂದು ಜರೆದ ರವಿ ಕಾಳಪ್ಪ, ಪರಿಹಾರ ಸಾಧ್ಯವಾಗದೇ ಇದ್ದರೆ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಜನರ ಪರವಾಗಿ ನಿಲ್ಲಿ ಎಂದು ತೀಕ್ಷ್ಣವಾಗಿ ಹೇಳಿದರು. ತಮ್ಮ ಸರ್ಕಾರದ ವಿರುದ್ಧ ತಾವೇ ಹೋರಾಟ ಮಾಡಿದ್ದು ಸ್ವಾಗತಾರ್ಹವೇ, ಆದರೆ ಆ ರೀತಿ ಮಾಡುವ ಮೂಲಕ ಸರ್ಕಾರದಿಂದ ತಪ್ಪಾಗಿದೆ ಎಂದು ಕಾಂಗ್ರೆಸ್ಸಿಗರೇ ಒಪ್ಪಿಕೊಂಡಂತಾಗಿದೆ ಎಂದು ರವಿ ಕಾಳಪ್ಪ ಅಭಿಪ್ರಾಯಿಸಿದರು.
ಇದ್ರ ಬಗ್ಗೆ ಜಿಲ್ಲೆಯಲ್ಲಿ ಹೋರಾಟಗಳು ಆಗಿದೆ. ಹೋರಾಟದ ನೇತೃತ್ವವನ್ನು ಕರ್ನಾಟಕ ಸರ್ಕಾರದ ಭಾಗವಾಗಿರುವಂಥ ಕೊಡಗು ಜಿಲ್ಲೆಯ ಶಾಸಕರುಗಳೇ ನೇತೃತ್ವ ವಹಿಸಿಕೊಂಡು ಈ ಒಂದು ಹೋರಾಟಕ್ಕೆ ಮುಂದೆ ಬಂದಿದ್ದಾರೆ. ಸಂತೋಷ ಆಯ್ತು ನಮಗೂ. ಇರಲಿ, ಪರವಾಗಿಲ್ಲ, ಒಬ್ಬ ಶಾಸಕರು ನೇತೃತ್ವ ತಗೊಂಡು ಹೋರಾಟ ಮಾಡಿದ್ದಾರೆ, ಇದು ಸಹ ಈಗಲೇ ಪರಿಹಾರ ಆಗ್ತದೆ. ಅದನ್ನು ಅನುಭವಿಸಿಕೊಂಡು 53 ವರ್ಷಗಳಿಂದ ಏನು ಕೃಷಿ ಮಾಡ್ಕೊಂಡಿದ್ದಾರೆ ಅಥವಾ ವಸತಿ ಮನೆಗಳನ್ನ ಕಟ್ಕೊಂಡು ಅವರ ಜೀವನ ಕಟ್ಕೊಂಡಿದ್ದಾರೆ, ಅವರಿಗೆ ಪರಿಹಾರ ಸಿಕ್ತು ಅಂತೇಳಿ. ಆದರೆ ಅದು ಬರೀ ಕೊಡಗಿನ ಜನರಿಗೆ ಒಂದು ರೀತಿಯಲ್ಲಿ ಅವರ ನಾವು ನಿಮ್ಮ ಜೊತೆಗೆ ಇದ್ದೇವೆ ತೋರ್ಪಡಿಕೆಗೆ ಮಾತ್ರ ಮಾಡಿದಂಥ ಹೋರಾಟ ಆಯಿತು. ಅದಕ್ಕೆ ಏನು ಅದರ ಪರಿಣಾಮ ಅಥವಾ ಅದಕ್ಕೆ ರಿಸಲ್ಟ್ ಏನೂ ಬರಲಿಲ್ಲ. ಸರ್ಕಾರ ಏನು ಕ್ರಮ ಕೈಗೊಳ್ಳಲೇ ಇಲ್ಲ. ಇದು ಈ ನಾಟಕ ಬೇಕಿತ್ತ? ಯಾಕೆಂತ ಹೇಳಿದ್ರೆ ಆಗೋದಿಲ್ಲ ಅಂದ್ರೆ ಇಲ್ಲ, ಆ ಮಟ್ಟಕ್ಕೆ ಅವ್ರು ನಿಜವಾಗಿ ಅವರಿಗೆ ಜನರ ಬಗ್ಗೆ ಕಾಳಜಿ ಇದ್ರೆ ರಾಜೀನಾಮೆ ಕೊಟ್ಟು ಹೋರಾಟ ಕೇಳಿ, ಅಥವಾ ಅವರು ಇವಾಗ ನಾಳೆ ಅಧಿವೇಶನ ನಡೆಯುವಾಗ ಬಾವಿಗಿಳಿದು ಹೋರಾಟ ಮಾಡಲಿ. ಅವರು ಜಿಲ್ಲೆಯ ಪರವಾಗಿ ನಿಂತರೆ ನಾವು ಅವರಿಗೆ ಬೆಂಬಲ ಕೊಡೋಣ, ಜಿಲ್ಲೆಯ ಜನತೆ ಬಡವರ ಪರವಾಗಿ ನಿಂತರೆ ನಾವು ಬೆಂಬಲ ಕೊಡೋಣ. ಅದು ಬಿಟ್ಟು ಸುಮ್ಮನೆ ನಾವೀಗ ಎರಡು ಮೂರು ವಿಚಾರಗಳಲ್ಲಿ ಇವತ್ತು ಕೆಲವು ವಿಚಾರಗಳನ್ನು ಅವ್ರು ಸತ್ಯವನ್ನು ಒಪ್ಕೊಂಡಿದ್ದನ್ನು ನಾನು ಖುಷಿ ಪಡ್ತೇನೆ. ಯಾಕೆಂದರೆ ಈಗ ವಿಶ್ವವಿದ್ಯಾನಿಲಯ ಉಳಿಸುವ ಹೋರಾಟ ಅದೊಂದು ಸಮಿತಿಯನ್ನು ಮಾಡ್ಕೊಂಡಿದ್ದಾರೆ, ಪಕ್ಷಾತೀತವಾಗಿ ಒಂದು ಸಮಿತಿ ಅಂತೇಳಿ. ಅದಕ್ಕೆ ವಿ.ಪಿ. ಶಶಿಧರ್ ಅವರ ನೇತೃತ್ವ, C&D ಲ್ಯಾಂಡಿನ ಹೋರಾಟಕ್ಕೆ ಮಂತರ್ಗೌಡರವರ ನೇತೃತ್ವ. ಅಂದರೆ ಅವರೇ ಒಪ್ಕೊಂಡ್ರಲ್ಲ, ಇದು ರಾಜ್ಯ ಸರ್ಕಾರ ಜಿಲ್ಲೆಯಲ್ಲಿ ಸಮಸ್ಯೆ ಇದೆ, ಸಮಸ್ಯೆನ ಪರಿಹಾರ ಮಾಡಲಿಕ್ಕೆ ನಾವು ವಿಫಲರಾಗಿದ್ದೇವೆ, ಅದರಿಂದ ಅದರ ವಿರುದ್ಧ ಹೋರಾಟ ಮಾಡ್ತಾ ಇದ್ದೇವೆ ಅಂತೇಳಿ. ಅದರಿಂದ ಅವರು ಸತ್ಯವನ್ನ ಜನರ ಮುಂದೆ ಇಟ್ಟಿರುವಂಥದ್ದನ್ನ ನಾವು ಸಹ ಒಪ್ತೇವೆ. ಆದರೆ ಅದರ ಪರಿಹಾರಕ್ಕೆ ತಾವು ಮುಂದೆ ಏನು ಮಾಡ್ತೀರಿ ಅಂತ ಹೇಳುವಂಥ ಪ್ರಶ್ನೆಯನ್ನು ನಾನು ಶಾಸಕರ ಮುಂದೆ ಹೇಳೋಕ್ಕೆ ಇಷ್ಟಪಡ್ತೇನೆ. ಈಗ ಬಜೆಟ್ ನಡೀತಾ ಇದೆ, ನಿಮ್ಮ ಇದರಲ್ಲಿ ನಿಮ್ಮ ಸ್ಟ್ಯಾಂಡ್ ಏನು, ನಿಮ್ಮ ನಿಲುವೇನು? ಕೇವಲ ಕೊಡಗಿನಲ್ಲಿ ಮಾತ್ರ ಜನರ ತೋರ್ಪಡಿಕೆಗೆ ಹೋರಾಟ ಮಾಡೋದು ಅಥವಾ ನಿಮಗೆ ರಾಜ್ಯ ಮಟ್ಟದಲ್ಲಿ ಮಾಡಲಿಕ್ಕೆ ಧೈರ್ಯ ಮತ್ತು ಇತರರನ್ನು ಜೊತೆಗೂಡಿಸಿಕೊಂಡು ಇದರ ಪರಿಹಾರಕ್ಕೆ ನಿಮಗೆ ಕ್ರಮ ಕೈಗೊಳ್ಳಿಕ್ಕೆ ಏನಾರು ಆಗ್ತದಾ?
ನಮ್ಮ ಜಿಲ್ಲೆಯವರೇ ಕಾನೂನು ಸಲಹೆಗಾರರು ಇದ್ದಾರೆ. ಹೌದು, ನಮಗೆ ಅದೆಲ್ಲ ಸಿಕ್ಕಿದ್ದು ಒಂದು ರೀತಿಯಲ್ಲಿ ಸಂತೋಷ. ಆದರೆ ಅದು ಅದು ಬಳಕೆ ಆಗಬೇಕು. ಅದು ಬಿಟ್ಟುಬಿಟ್ಟು ಸುಮ್ಮನೆ ಅವರಿಗೆ ಒಂದು ಯಾವುದೋ ಒಂದು ವ್ಯವಸ್ಥೆಗಾಗಿ ಮಾತ್ರ ಇದನ್ನು ಕೊಟ್ಟಿರುವಂಥದ್ದು, ಈ ರೀತಿ ಅದು ಆಗುವಂಥದ್ದನ್ನು ನಾವು ಒಪ್ಪೋದಿಲ್ಲ. ಇದ್ರ ಜೊತೆಗೆ
ಪ್ರಮುಖ ಮೂರು ಸಮಸ್ಯೆಗಳಲ್ಲದೆ 10 ಎಚ್ಪಿವರೆಗಿನ ಕೃಷಿ ಪಂಪ್ಸೆಟ್ಗೆ ಉಚಿತ ವಿದ್ಯುತ್, ವನ್ಯಜೀವಿ ಮಾನವ ಸಂಘರ್ಷಕ್ಕೆ ಶಾಶ್ವತ ಪರಿಹಾರ ಘೋಷಿಸಬೇಕು, ಖಾಸಗಿ ಜಮೀನುಗಳಲ್ಲಿ ಮರಗಳ ಸರ್ವೆ ಕಾರ್ಯವನ್ನು ಕೈಬಿಡಬೇಕು, ವನ್ಯಜೀವಿ ಉತ್ಪನ್ನಗಳನ್ನು ಹಿಂದಕ್ಕೆ ಪಡೆಯುವ ಸುತ್ತೋಲೆಯನ್ನು ಕೈಬಿಡಬೇಕು ಎಂಬಿತ್ಯಾದಿ ಬೇಡಿಕೆಗಳನ್ನು ಸರ್ಕಾರದ ಮುಂದಿಡಲಾಗಿದೆ ಎಂದು ರವಿ ಕಾಳಪ್ಪ ಹೇಳಿದರು. ಎಬಿವಿಪಿ ಪ್ರತಿಭಟನೆಯ ವಿರುದ್ಧ ಅಪಸ್ವರ ಕೇಳಿಬಂದಿರುವ ಬಗ್ಗೆ ಉತ್ತರಿಸಿದ ರವಿ ಕಾಳಪ್ಪ, ಎಬಿವಿಪಿಯು ಬಿಜೆಪಿಯ ಅಧೀನ ಸಂಸ್ಥೆಯಾಗಿದ್ದು ಜನರ ಸಮಸ್ಯೆಗೆ ಬಿಜೆಪಿ ಬೆಂಬಲ ನೀಡಿದೆ ಎಂದು ಸ್ಪಷ್ಟಪಡಿಸಿದರು. ರಾಜಕೀಯ ವಿರೋಧಿಗಳು ಹೇಳಿಕೆ ನೀಡುತ್ತಲೇ ಇರುತ್ತಾರೆ ಎಂದು ರವಿ ಕಾಳಪ್ಪ ಹೇಳಿದರು.